ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪ ಅಂದ್ರೆ ನೋಡ್ರಿ, ನಾ ಈ ಲೈನ್ಗೆ ಈ ಟ್ರ್ಯಾಕ್ಟರ್ ವಿಡಿಯೋ ಮಾಡಕ್ಕೆ ಒಂದು ಟಾರ್ಗೆಟ್ ತೊಗೊಂದಿನಿ ರೀ. ಯಾವಾಗ ಏನು ಹೇಳ್ದಂದ್ರೆ ನೋಡ್ರಿ, ಜನವರಿ ಒಂದಕ್ಕೆ ನಾ ಯೂಟ್ಯೂಬ ಮತ್ತು ಇನ್ಸ್ಟಾಗ್ರಾಮ ಸ್ಟಾರ್ಟ್ ಮಾಡಿ ನೋಡ್ರಿ. ಜನವರಿ ಒಂದಕ್ಕೆ ರೀ, ಈ ವರ್ಷ ರೀ ಜನವರಿ ಒಂದಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಮೊದಲು ಸಕಟ ಮಾಡ್ತೀನಿ ಖರೆ ರೀ. ಮೊದಲು ನಾ ಒಂದು ಸ್ವಲ್ಪ ಆ ಕಡೆ ಈ ಕಡೆ ವರ್ಕ ಕೆಲಸಕ್ಕದು ಹೋಗ್ತೀನಿ ರೀ. ಈಗ ಏನೈತೆ ನೋಡ್ರಿ, ಜನವರಿ ಒಂದಕ್ಕೆ ಹಿಡ್ದ ಒಂದ್ರ ಹಿಡ್ದ ಈ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ ನಾ. ಮೊದಲು ಏನೈತೆ ನೋಡ್ರಿ, ನೀವೆಲ್ಲ ಆಲ್ಮೋಸ್ಟ್ ನೋಡಿರ್ಬೋದು ರೀ, ನಾ ವಾಯ್ಸ್ ಓವರ್ ಮಾಡೋದು, ಆ ಸ ವಿಡಿಯೋದು ಎಲ್ಲ ಆ ಸೈಡ್ ಈ ಸೈಡ್ದು ಎಲ್ಲ ವಿಡಿಯೋಗಳ ತಂದ್ಗಿಸಿಂದ ತಿಂಡಿ ಐತಿಲ್ಲೋ ಹಂಗೆ ಹಿಂಗೆ ಕಮೆಂಟ್ ಮಾಡಿರಿ ಅಂತ ಹೇಳಿ ಎಲ್ಲ ವಿಡಿಯೋ ನೀವು ನೋಡಿರ್ಬೋದು. ಮೊದಲ ಮೊದಲ ಒಂದು ಎರಡು ಮೂರು ವರ್ಷ ಆಯ್ತಾ ಅದನ್ನೆಲ್ಲ ಮಾಡ್ತೀನಿ. ಅಲ್ಲಿ ಹಿಡ್ದಂದ್ರೆ ಒಂದು ಎಷ್ಟು ಅರವತ್ತ ಮೂರು ಸಾವಿರ ಫಾಲೋವರ್ಸ್ ಆಗಿದ್ದು ಇನ್ಸ್ಟಾಗ್ರಾಮ್ದಾಗ ಅಂತ. ಯೂಟ್ಯೂಬ್ದಾಗ ಏನು ಅವಾಗ ಅವಾಗ ಚಾನಲ್ ತೆಗ್ದೀನಿ, ಯೂಟ್ಯೂಬ್ದಾಗ ಏನು ಇದಿರಲಿಲ್ಲ ಅಂತ. ಜನವರಿ ಒಂದಕ್ಕೆ ಏನು ಮಾಡಿ ನನಗೆ ಕನಕ್ಕೆ ಹೋಗ್ಬೇಕಂತೇಳಿ ಭಾಳ ಆಸೆ ಇತ್ತು. ನಾ ಎಲ್ಲ ಮೊದಲು ಡೈಲಿ ಕೆಲಸ ಹೋದೀನಿ, ತಿಂಗಳ ಕೆಲಸ ಹೋಗ್ತೀನಿ. ತಿಂಗಳ ಒಂದು ಹದಿನೈದು ಸಾವಿರದು ಪಗಾರ ಇತ್ತು ಅವಾಗ, ಹದಿನೈದು ಸಾವಿರ ಪಗಾರ ಇತ್ತು. ಈಗೆಲ್ಲ ಕೆಲಸ ಪಿಲ್ಸ ಎಲ್ಲ ಬಿಟ್ಟ ಜನವರಿ ಒಂದು ಎರಡು ಏನೈತೆ ನೋಡ್ರಿ, ನಾವು ಒಂದು ವರ್ಷ ಈ ಲೈನ್ದಾಗ ಮಾಡಬೇಕು ಅಂಥೇಳಿ ಟಾರ್ಗೆಟ್ ತೊಗೊಂಡಿನಿ ಒಂದು ವರ್ಷ ರೀ. ಒಂದು ವರ್ಷದಾಗ ನೋಡ್ರಿ, ನಾವು ಒಬ್ರದ್ದು ವಿಡಿಯೋ ಮಾಡೋದ ಉಳಿಲಿಲ್ಲ ನೋಡ್ರಿ. ಎಲ್ಲ ಅನ್ನಗಳು ಮಾತಾಡ್ಸ್ರಿ, ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ಗಳ ಮತ್ತು ಎಲ್ಲ ತಿಂಡಿ ಡ್ರೈವರ್ಗಳ್ದು ಎಲ್ಲ ವಿಡಿಯೋ ಮಾಡೀನಿ. ನೀವು ಆಲ್ಮೋಸ್ಟ್ ಎಲ್ಲಾರ್ದು ನೋಡಿರ್ಬೋದು ರೀ. ಅಂತ್ರಿ ನನಗೆ ಪ್ರತಿಯೊಂದು ಕಣ ಹೇಳ್ಬೇಕಂದ್ರೆ ಎಲ್ಲ ನೂರು ಕಿಲೋಮೀಟ್ರ್ ಮ್ಯಾಗ ಇರ್ತಾವೆ ರೀ. ಆದ್ರೂ ಪನ್ ರೀ ನಾ ಏನು ರೀ ಹಗಲು ರಾತ್ರಿ ಕಷ್ಟಪಟ್ರಿ, ರಾತ್ರಿ ಬೆಳ್ತನಕ ನಿದ್ದೆ ಇಲ್ರಿ ಏನಿಲ್ರಿ. ಆದರೂ ಅಂದರು ಅಂದರು ಅಂದ್ರೆ ಕಷ್ಟಪಟ್ರಿ ನಿಮಗೆಲ್ಲ ವಿಡಿಯೋ ಮಾಡಿ ತೋರ್ಸೀನಿ ರೀ. ಇನ್ನು ನಂದು ಟಾರ್ಗೆಟ್ ಒಳಗೆ ನೋಡ್ರಿ ಹೇಳ್ಬೇಕಂದ್ರೆ ಇವತ್ತು ಏಳನೇ ತಿಂಗಳು ಮುಗೀತ್ರಿ. ಇನ್ನು ನಾಳೆದ ಎಂಟನೇ ತಿಂಗಳ ಸ್ಟಾರ್ಟ್ ಆತ್ರಿ. ಟೋಟಲ್ ನನ್ನ ಕಡೆ ಇನ್ನು ಉಳ್ದದ್ದು ಐದು ತಿಂಗಳು ಐತ್ರಿ. ಐದು ತಿಂಗಳು ಆದ ಬಳಿಕ ನಾ ನಿಮ್ಗೆ ತಪ್ಪಿಸಕಟ್ಟ ನಿಮ್ಮ ಕನಿ ಕಾಣಿಸಾಗಿಲ್ಲ ರೀ ಈ ಲೈನ್ದಾಗ ರೀ. ಅದಕ್ಕೆ ಅದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನೋಡ್ರಿ, ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು. ಇನ್ನು ನಮ್ಮ ಉತ್ತರ ಕನ್ನಡದ ಇಷ್ಟು ದಿನ ಕನ ಆಗಿದ್ದಾವೆ ಬೇರೆ, ಇನ್ನು ಮುಂದೆ ಭಾಳ ಅಂದ್ರೆ ಭಾಳ ತಿಂಡಿ ಕನಗಳು ಆಗ್ತಾವು. ನಿಮ್ಮ ಸಪೋರ್ಟ್ ಬೇಕಾಗಿದೆ. ಆಲ್ಮೋಸ್ಟ್ ಹೇಳ್ರಿ ನನಗೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಾಗ್ಯವು ಮತ್ತು ಎದ್ರ ಮ್ಯಾಗ ವಿಡಿಯೋ ಬೇಕಾಗ್ಯಾವ ಅಂತ ಆಲ್ಮೋಸ್ಟ್ ಹೇಳ್ರಿ. ಹಂಗೆ ಹೆಂಗೆ ಮಾಡಲಿ ಮತ್ತೇನು ನಂದು ಹೇಳ್ಬೇಕಂದ್ರೆ ನೋಡ್ರಿ, ಮೊಬೈಲು ಅಷ್ಟೇನು ಕ್ಲಾರಿಟಿ ಇಲ್ಲ ರೀ. ನೀವು ಉಳ್ಕಿದವ್ರು ಎಲ್ಲರೂ ಐಫೋನು ಅದಾವೆ ರೀ. ನನಗೇನು ಅಷ್ಟು ಮೊಬೈಲ್ ತೊಗೊಳಕ್ಕೆ ಕಡೆ ಏನು ಅಷ್ಟು ತಿಳ್ಕೊರಿ ಅಂತ ಮೊಬೈಲ್ ತೊಗೊಳಕ್ಕೆ ಏನು ಅಷ್ಟು ಏನಿದಿಲ್ಲ ರೀ. ಇದು ಒಂದು ಸ್ವಲ್ಪ ಸಾದಾ ಇದ್ರೊಳಗೆ ಒಂದು ಸ್ವಲ್ಪ ಕ್ವಾಲಿಟಿ ಬರ್ತಾವೆ ಅಂತ ಹೇಳಿ ನಿಮಗೆಲ್ಲ ವೀಡಿಯೋದು ಮಾಡಿ ಅಪ್ಲೋಡ್ ಮಾಡಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ನೀವು ನನ್ನ ವೀಡಿಯೋ ನೋಡಿರ್ತೀರಿ. ಇಷ್ಟೇ ಕಾರಣ ಐತ್ರಿ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಏಳು ತಿಂಗಳು ಕಂಪ್ಲೀಟ್ ಆಯ್ತು ರೀ. ನನ್ನ ಕಡೆ ಇರೋದಿನ ಐದು ತಿಂಗಳು ಐತ್ರಿ. ಐದು ತಿಂಗಳದಾಗ ನೋಡ್ರಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಎಲ್ಲರಿಗೆ ಸಪೋರ್ಟ್ ಮಾಡ್ಕೋತ ಭಾಳ ಬರೀ ವಿಡಿಯೋ ಮಾಡ್ಬೇಕಂತ ಹೇಳಿ ಆಸೆ ಐತ್ರಿ. ಹಾಗಂದ್ರೆ ಮುಂದೆ ನಾ ತಪ್ಪಿಸ್ಕಟ್ಟು ಈ ಲೈನ್ದಾಗ ಬರ್ಲಾಕ ಸಾಧ್ಯನೇ ಇಲ್ರಿ, ಆಗಂಗಿಲ್ಲ ರೀ. ಅದು ಹೇಳ್ತೇನೆ ರೀ ಆ ಟೈಮ್ಗೆ ಲಾಸ್ಟ್ ಡಿಸೆಂಬರ್ ಎಂಡಿಗೆ ಇದು ಹೇಳ್ತೇನೆ ರೀ, ಯಾಕೆ ಏನ ಹೆಂಗೆ ಏನೇನು ಐತೆ ಅಂತ ಹೇಳಿ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇನ್ನು ಮುಂದೆ ಎಲ್ಲ ದೊಡ್ಡ ದೊಡ್ಡ ಕನ ಬರೋದಾವ್ರಿ. ಇಷ್ಟು ದಿನ ಕನ ನಡೀತು ಬನ್ರಿ, ಇನ್ನು ಮುಂದೆ ಭಾಳ ತಿಂಡಿ ಕನಗಳು ಬರುದಾವ್ರಿ.
ಅದಕ್ಕೆ ನಿಮ್ಗೆ ನೀವು ಹೇಳ್ರಿ, ನಾ ಡೈಲಿ ಲಾಗ್ ಮಾಡು ಏನು ಕನ್ನಡದಾಗ ಹೆಂಗೆ ಐತಿ ಅಂತ ಹೇಳಿ. ಅಂದ್ರೆ ನಾನು ರೇಸ್ ನೀವು ವಿಡಿಯೋ ಬಿಟ್ರೆ ರೀ, ಟ್ರ್ಯಾಕ್ಟರ್ ಜಗ್ಗಾಡಿ ವಿಡಿಯೋ ಬಿಟ್ರೆ ಅಷ್ಟೇ ಕ್ಲಾರಿಟಿಯಿಂದ ಯಾರೂ ನೋಡೋರಾಗಿರಿ. ಅದಕ್ಕೆ ನಾ ಡೈಲಿ ಲಾಗ್ ಮಾಡಿ ಎಲ್ಲ ನಿಮ್ಗೆ ಯಾವ ರೀತಿ ಹೇಳ್ಬೇಕಂತ ಹೇಳಿ ಎಲ್ಲರೂ ನೀವು ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಯಾಕಂದ್ರೆ ಸಪೋರ್ಟ್ ಮಾಡ್ಬೇಕು ರೀ, ಸಪೋರ್ಟ್ ಮಾಡಿರಿ. ನಾ ಏನು ಅಷ್ಟೇನೇನು ಹೇಳಕ್ಕೆ ಆತಂಗಿಲ್ಲ, ಸಪೋರ್ಟ್ ಮಾಡಿರಿ. ನೋಡೋಣ ರೀ, ನಾನು ಆಲ್ಮೋಸ್ಟ್ ಏನು ಏನೈತೆ ನೋಡಿರಿ, ಪಿನ್ ಟು ಪಿನ್ನು ಇನ್ಸ್ಟಾಗ್ರಾಮ್ದಾಗ ಮತ್ತು ಯೂಟ್ಯೂಬ್ದಾಗ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೇನೆ ರೀ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ನೀವು ಕಮೆಂಟ್ ಮಾಡಿರಿ, ನಿಮ್ಗೆ ಹೆಂಗೆ ಯಾವ ರೀತಿ ಇನ್ಫಾರ್ಮೇಷನ್ ಬೇಕಾಯ್ತಿ. ಏನು ಕನ್ನಡದಾಗ ಇನ್ಸ್ಟಾಗ್ರಾಮ್ದಾಗ ಇನ್ಫಾರ್ಮೇಷನ್ ಕೊಡ್ಲು, ಏನು ಯೂಟ್ಯೂಬ್ದಾಗ ಕೊಡ್ಲು, ಕನ್ನಡದಾಗ ಹೋಗೋದಿಲ್ಲ, ಯಾವ ಟ್ರ್ಯಾಕ್ಟ್ರ್ ವಿನ್ ಆಯಿತು, ಎಷ್ಟನೇ ರೌಂಡ್ ಚಾಲೂ ಅದಾವು, ಮತ್ತು ಯಾವ ಟ್ರ್ಯಾಕ್ಟ್ರುಗಳು ವಿನ್ ಅದಾವು ಅಂತೇಳಿ ಅದೇನು ಈಗ ಹೇಳುವಲ್ಲಾಗೇನು ರೀ. ಇನ್ಸ್ಟಾಗ್ರಾಮ್ದಾಗ ಹೇಳ್ರಿ ನೋಡಿರಿ, ಇನ್ಸ್ಟಾಗ್ರಾಮ್ದಾಗ ಅಲ್ಲೇ ಹೇಳಿನಲ್ಲೋ. ಯೂಟ್ಯೂಬ್ದಾಗ ನಮಗೆ ಸ್ವಲ್ಪ ಯೂಟ್ಯೂಬ್ದಾಗ ಬಂದು ವಿಡಿಯೋದು ನೋಡ್ರೆ ಒಂದು ಸ್ವಲ್ಪ ಅವ ಒಂದು ಸ್ವಲ್ಪ ಖರ್ಚಿಗೆ ಅಂದ್ರೆ ಬರೋ ಹೋಗೋ ಖರ್ಚು ರೀ ಯೂಟ್ಯೂಬ್ದಾಗ ಹೊಂದತ್ತೆ ಹೇಳ್ರಿ. ಯೂಟ್ಯೂಬ್ದಾಗ ಮಾಡ್ಬೇಕಂತ ಮಾಡ್ತೀನಿ ರೀ. ಆದ್ರೆ ಇನ್ಸ್ಟಾಗ್ರಾಮ್ದಾಗ ಹಾಗಿನಲ್ಲೋ ಲಕ್ಷ ಲಕ್ಷ ಯೂಸ್ ಬೀಳ್ತಾವ್ರಿ ಯೂಟ್ಯೂಬ್ದಾಗ. ಯಾಕೆ ಲಕ್ಷ ಲಕ್ಷ ಯೂಸ್ ಬೀಳಲ್ಲ ತೀವಲ್ಲೋ, ಲಕ್ಷ ಲಕ್ಷ ಎಲ್ಲರಿ ಯೂಟ್ಯೂಬ್ದಾಗ ಯೂಸ್ ಬಿದ್ದಲೋ ಭಾಳ ವರ್ರಿ ಆಗ್ತೈತಿ. ನನಗೂ ಫುಲ್ ಸಪೋರ್ಟ್ ಸಿಗುತ್ತೆ. ಆದ್ರೆ ಏನು ಮಾಡೋದು, ಇಲ್ಲ ಯೂಟ್ಯೂಬ್ದಾಗ ಏನೈತ್ರಿ ಅಷ್ಟು ವಿಡಿಯೋ ಕೊಡೋಕೆ ಸಾಧ್ಯನೇ ಇಲ್ಲ. ಇವತ್ತು ಬರೋಬ್ಬರಿ ನಾನು ಇನ್ಸ್ಟಾಗ್ರಾಮ್ದಾಗ ಒಂದು ಎಂಬತ್ತ್ಮೂರು ಸಾವಿರ ಫಾಲೋವರ್ಸ್ ಅದಾವು, ಯೂಟ್ಯೂಬ್ದಾಗ ಒಂದು ಇಪ್ಪತ್ತಾರು ಸಾವಿರ ಸಬ್ಸ್ಕ್ರೈಬರ್ ಅದಾವು. ಇಷ್ಟೇ ನೋಡಿರಿ. ನೋಡಿರಿ ಆಲ್ಮೋಸ್ಟ್ ಇನ್ನು ಮುಂದೆ ಹಂಗೆ ಏನೇನ ಏನೇನು ಅಂತ ಹೇಳಿ ನೀವೆಲ್ಲರೂ ಕಮೆಂಟ್ ಮಾಡಿರಿ. ಅದೇ ರೀತಿ ನಾ ನಿಮ್ಗೆ ವಿಡಿಯೋ ಮಾಡಿ ಮಾಡಿ ಇಷ್ಟಪಡ್ತೇನೆ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಆದಷ್ಟು ಎಲ್ಲ ತಿಂಡಿ ಡ್ರೈವರ್ಗಳಿಗೆ, ಟ್ರ್ಯಾಕ್ಟರ್ ಡ್ರೈವರ್ಗಳು ಎಲ್ಲರೂ ಶೇರ್ ಮಾಡಿರಿ. ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ. ಮತ್ತು ಮತ್ತೇನಿಲ್ಲ ರೀ, ಇಷ್ಟ ಹೇಳಿ ಹೇಳ್ತೇನೆ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ ರೀ. ನೋಡ್ರಿ, ಈಗ ನಾಳೆ ಒಂದನೇ ತಾರೀಕು ಹಿಡ್ದು ಏನೈತೆ ನೋಡಿರಿ, ಇನ್ಸ್ಟಾಗ್ರಾಮ್ದಾಗಲಿ ಯೂಟ್ಯೂಬ್ದಾಗಲಿ ಡೈಲಿ ಒಂದು ಒಂದು ಡೈಲಿ ಹರ್ಯಾಗ ಒಂದು ಚೇಂಜ್ ಒಂದು ವಿಡಿಯೋ ಬಿಡ್ಲಾಕ ಆದಷ್ಟು ಟ್ರೈ ಮಾಡ್ತೇನೆ ರೀ. ಈಗ ಸರಿಯಾಗಿ ವಿಡಿಯೋ ಮಾಡೋಕೆ ನನಗೂ ಆಸಕ್ತಿ ಇಲ್ಲ ಐತ್ರಿ, ಯಾಕಂದ್ರೆ ಹ್ಞೂ ಆದರೆ ಏನು ಹೇಳೋದು ಬಿಡ್ರಿ. ನೋಡಿರಿ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.